ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೇಶದಲ್ಲಿ ಒಂದು ಅಚ್ಚರಿಯ ಬೆಳವಣಿಗೆ ಆಗಿದೆ. ಒಂದಷ್ಟು ಮಂದಿ ನಿರೀಕ್ಷೆ ಇತ್ತು, ಒಂದಷ್ಟು ಮಂದಿ ನಿರೀಕ್ಷೆ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, ಒಂದಷ್ಟು ಮಂದಿಗಂತೂ ಅರಗಿಸಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಈ ಬೆಳವಣಿಗೆಯನ್ನು ಸ್ವಾಗತಿಸಬೇಕಾ ಅಥವಾ ಕಟುವಾಗಿ ವಿರೋಧಿಸಬೇಕಾ, ಈ ಗೊಂದಲದಲ್ಲಿ ಸಾಕಷ್ಟು ಮಂದಿ ಇದ್ದಾರೆ. ಏನ್ ಬೆಳವಣಿಗೆ ಅಂದ್ರೆ ನಿಮ್ಮೆಲ್ರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ, ಅಫ್ಘಾನಿಸ್ತಾನದಲ್ಲಿ ತಾಲಿಬಾನಿಗಳ ಸರ್ಕಾರ ಇದೆ. ಆ ತಾಲಿಬಾನಿಗಳನ್ನ ನಾವೆಲ್ಲರೂ ಕೂಡ ಉಗ್ರರು ಅಂತಿದ್ವಿ, ಅಥವಾ ಅವ್ರನ್ನ ಆಡ್ಕೋತಿದ್ವಿ, ನಗ್ತಿದ್ವಿ, ನೋಡಿ ಎಂಥ ದುರ್ಬುದ್ಧಿಯವರು ಅಂತ ಹೇಳಿ ನಾವೆಲ್ಲರೂ ಕೂಡ ಬಾಯಿಗೆ ಬಂದ ಹಾಗೆ ಬೈತಾ ಇದ್ವಿ. ಆದ್ರೆ ಇದೀಗ ಅದೇ ತಾಲಿಬಾನಿ ಸರ್ಕಾರದ ಅತ್ಯಂತ ಪ್ರಮುಖ ಸಚಿವ ಅಥವಾ ಅಲ್ಲಿನ ವಿದೇಶಾಂಗ ಸಚಿವ ಆಗಿರುವಂತ amir khan muttaqi ಭಾರತಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಭಾರತದಲ್ಲಿ ಅವರಿಗೆ ಭವ್ಯವಾದಂತ ಸ್ವಾಗತ ಸಿಕ್ಕಿದೆ. ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಜೊತೆಗೆ ದ್ವಿಪಕ್ಷೀಯ ಮಾತುಕತೆ ನಡೆಸಿದ್ದಾರೆ. ಒಂದಷ್ಟು ಒಪ್ಪಂದಗಳಿಗೂ ಕೂಡ ಪರಸ್ಪರ ಸಹಿಯನ್ನ ಹಾಕಲಾಗಿದೆ. ಇಂತಹ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗಿದೆ. ಒಂದ್ ಟೈಮಲ್ಲಿ ಆಗಿದ್ರೆ ಇದೇ ಮುತ್ತಕಿಗೆ ನಾವೆಲ್ಲರೂ ಕೂಡ ಏಕವಚನದಲ್ಲಿ ಕರಿತಾ ಇದ್ವಿ, ಬಂದ ಹೋದ ಹಾಗೆ ಹೀಗೆ ಅಂತೇಳಿ. ಆದ್ರೆ ಇದೀಗ ಭಾರತದ ಅತಿಥಿಯಾಗಿರುವ ಕಾರಣಕ್ಕಾಗಿ, ಭಾರತವೇ ಅವರನ್ನ ಭವ್ಯವಾಗಿ ಸ್ವಾಗತಿಸಿರುವ ಕಾರಣಕ್ಕಾಗಿ ನಾವು ಬಹುವಚನದಲ್ಲೇ ಕರೆಯಬೇಕಾಗಿದೆ. ಹಾಗಾದ್ರೆ ಏನಿದು ಬೆಳವಣಿಗೆ, ಏನಾಗ್ತಾ ಇದೆ, ಭಾರತದ ಈ ನಿರ್ಧಾರದ ಹಿಂದಿರುವಂತಹ ಉದ್ದೇಶ ಏನು, ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ.
ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ ನಲವತ್ತೈದು ಸಾವಿರದ ಏಳ್ನೂರು ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ ಮಹಾದೇವ, Gir National Park, Vadodara, Statue of Unity ಏಳು ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ ಇಪ್ಪತ್ತೈದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಇನ್ನು ಈ ತಾಲಿಬಾನಿ ಸರ್ಕಾರದ ವಿದೇಶಾಂಗ ಸಚಿವ ಭಾರತಕ್ಕೆ ಎಂಟ್ರಿ ಕೊಟ್ಟಾದ ಬಳಿಕ ಆದ್ರೂ ಕೂಡ ಅವರ ಬುದ್ಧಿಯನ್ನ ಬಿಡ್ತಾರಾ? ಇಲ್ಲ. ಅಥವಾ ಅವರ ಮನಸ್ಥಿತಿಯನ್ನ ಬದಲಿಸಿಕೊಳ್ತಾರಾ? ಇಲ್ಲ. ಆ ನೆಲಕ್ಕೆ ನಾವು ಗೌರವ ಕೊಡಬೇಕು ಎನ್ನುವಂತಹ ಆ ಬುದ್ಧಿ ಆದ್ರೂ ಇವರಿಗಿದೆಯಾ? ಇಲ್ಲ. ಅಲ್ಲಿನ ಬುದ್ಧಿಯನ್ನ ಮತ್ತೊಮ್ಮೆ ಭಾರತದಲ್ಲಿ ಪ್ರದರ್ಶನವನ್ನ ಮಾಡಿದ್ದಾರೆ. ಜೈಶಂಕರ್ ಜೊತೆಗೆ ಸಭೆಯ ಬಳಿಕ ಪತ್ರಿಕಾಗೋಷ್ಠಿ ಇತ್ತು. ಆದ್ರೆ ಆ ಪತ್ರಿಕಾಗೋಷ್ಠಿಗೆ ಮಹಿಳಾ ಪತ್ರಕರ್ತರಿಗೆ ನಿಷೇಧವನ್ನ ಹೇರಲಾಗಿತ್ತು. ಮಹಿಳಾ ಪತ್ರಕರ್ತರಿಗೆ ನೋ ಎಂಟ್ರಿ ಅಂತ ಹೇಳಿ ಖಡಕ್ಕಾಗಿ ಹೇಳಲಾಗಿತ್ತು. ನಿಮ್ಮ ನಿಯಮಗಳೇನಿದ್ದಾವೆ ಅದನ್ನ ಫಾಲೋ ಮಾಡ್ಕೊಂಡು ಬರ್ತೀವಿ ಅಂದ್ರೂ ಕೂಡ ಮಹಿಳಾ ಪತ್ರಕರ್ತರಿಗೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಮಹಿಳೆಯರು ಪತ್ರಕರ್ತರಾಗಿರೋದನ್ನ ನೋಡಿ ನಮಗೆ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಮಹಿಳೆಯರು ಅಂಥದ್ದೊಂದು ಹುದ್ದೆಯಲ್ಲಿ ಇದ್ದಾರೆ ಅನ್ನೋದನ್ನ ನಮಗೆ ಅರಗಿಸಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಎನ್ನುವಂಥ ಮನಸ್ಥಿತಿಯಲ್ಲಿ ಮಹಿಳಾ ಪತ್ರಕರ್ತರಿಗೆ ನಿಷೇಧವನ್ನ ಹೇರಿದ್ದಾರೆ.
ಅಂಥವರಿಗೆ ನಾವು ಸ್ವಾಗತವನ್ನ ಕೋರಿದ್ದೇವೆ. ಅಂಥವರ ಜೊತೆಗೆ ದ್ವಿಪಕ್ಷೀಯ ಒಪ್ಪಂದ, ಮಾತುಕತೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ ಬಿಡಿ. ಏನೋ ಒಂದಷ್ಟು ವಿಸ್ತಾರವಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ ಎರಡ್ ಸಾವಿರದ ಒಂದರವರೆಗೂ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಫ್ಘಾನಿಸ್ತಾನದಲ್ಲಿ ಅಮೆರಿಕ ಸೇನೆ ಇತ್ತು. ಅದಾದ ಬಳಿಕ ಅಮೆರಿಕ ಸೇನೆ ಅಲ್ಲಿಂದ ವಾಪಸ್ ಹೋಗುತ್ತೆ ಇದ್ದಕ್ಕಿದ್ದ ಹಾಗೆ. ಅಲ್ಲಿ ಅಮೆರಿಕ ಏನೇನು ಯುದ್ಧೋಪಕರಣಗಳನ್ನು ಕೊಟ್ಟಿತ್ತು ಅದೆಲ್ಲವನ್ನು ಕೂಡ ಧ್ವಂಸಗೊಳಿಸುತ್ತೆ. ಅದಾದ ಬಳಿಕ ಇದ್ದಕ್ಕಿದ್ದ ಹಾಗೆ ಅಮೆರಿಕ ಸೇನೆ ಹೊರಟೋಗ್ಬಿಡುತ್ತೆ. ದಿಢೀರ್ ಅಂತ ಹೇಳಿ ತಾಲಿಬಾನಿಗಳು ಮುಗಿ ಬೀಳ್ತಾರೆ. ಅಲ್ಲಿ ಇದ್ದಂತ ಸರ್ಕಾರವನ್ನ ಕಿತ್ತು ಒಗಿತಾರೆ. ತಾಲಿಬಾನಿಗಳು ಅಧಿಕಾರಕ್ಕೆ ಬರ್ತಾರೆ. ತಾಲಿಬಾನಿಗಳು ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಸ್ವತಃ ಅಫ್ಘಾನಿಸ್ತಾನದಲ್ಲಿ ಇದ್ದಂಥವರಿಗೆ ಅದನ್ನ ಸಹಿಸಿಕೊಳ್ಳೋದಿಕ್ಕೆ, ಅರಗಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಹೀಗಾಗಿ ದೇಶವನ್ನ ಬಿಟ್ಟು ಓಡೋದಿಕ್ಕೆ ಪ್ರಯತ್ನವನ್ನ ಪಟ್ಟರು. ಫ್ಲೈಟ್ಗಳಲ್ಲಿ, ಚಕ್ರದಲ್ಲಿ, ರೆಕ್ಕೆಯಲ್ಲಿ ಕುತ್ಕೊಂಡು ಓಡಿದಂತ ದೃಶ್ಯವನ್ನ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಅದಾದ ಬಳಿಕ ಆ ತಾಲಿಬಾನಿಗಳ ಒಂದಷ್ಟು ಕೃತ್ಯ ಅದು ಇದು ಎಲ್ಲವೂ ಕೂಡ ಪ್ರತಿದಿನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾನೆ ಇತ್ತು. ಅವರ ಶರಿಯಾ ಕಾನೂನಿಗೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಬ್ಬರು ಕೂಡ ಭಯ ಪಡ್ತಾನೆ ಇದ್ದರು. ಇಡೀ ಜಗತ್ತು ಅವರಿಗೆ ಉಗ್ರರು ಅಂತಾನೆ ಹೇಳ್ತಾ ಇತ್ತು. ನಾವು ಕೂಡ ಉಗ್ರರು ಅಂತ ಇದ್ವಿ. ತಾಲಿಬಾನಿಗಳ ನಡೆಯನ್ನ ನಾವು ಕೂಡ ಕಟುವಾಗಿ ಖಂಡಿಸ್ತಾ ಇದ್ವಿ. ಬೇರೆ ಬೇರೆ ದೇಶಗಳು ಕೂಡ ತಾಲಿಬಾನಿಗಳ ಸರ್ಕಾರವನ್ನ ಅವರು ಸ್ವಾಗತಿಸಲಿಲ್ಲ ಅಥವಾ ಅವರಿಗೊಂದು ಅಧಿಕೃತವಾದಂತ ಮಾನ್ಯತೆಯನ್ನು ಕೂಡ ಕೊಡ್ಲಿಲ್ಲ. ಭಾರತವು ಕೂಡ ಅದೇ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ಏನು ಅಂದ್ರೆ, ಕಾಬೂಲ್ನಲ್ಲಿ ಇದ್ದಂತ ರಾಯಭಾರ ಕಚೇರಿನ ಮುಚ್ಚಲಾಗತ್ತೆ. ಹಾಗೆ ಅಲ್ಲಿದ್ದಂತ ಭಾರತೀಯ ವಿದ್ಯಾರ್ಥಿಗಳು ಅಥವಾ ಭಾರತೀಯರು ಯಾರಿದ್ರು ಅವರಿಗೆ ಒಂದಷ್ಟು ಇನ್ಸ್ಟ್ರಕ್ಷನ್ ಕೊಡೋದು ಅಂತದೆಲ್ಲವೂ ಕೂಡ ಆಗುತ್ತೆ. ಒಟ್ಟಾರೆಯಾಗಿ ಭಾರತವೂ ಕೂಡ ಈ ತಾಲಿಬಾನಿಗಳ ವಿಚಾರದಲ್ಲಿ ಕಟುವಾದಂತ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ಅದಾದ ಬಳಿಕ ಸಾಕಷ್ಟು ಬೆಳವಣಿಗೆ ಆಗ್ತಾನೆ ಇತ್ತು ಬಿಡಿ. ಈ ತಾಲಿಬಾನಿಗಳು ಬಂದ ನಂತರ ಅಂತೂ ಅಲ್ಲಿ ಸಾಕಷ್ಟು ನಿಯಮಗಳನ್ನ, ಕಟುವಾದಂತ ನಿಯಮಗಳನ್ನ ಹೇರಿಕೆ ಮಾಡಲಾಯಿತು. ಮನರಂಜನೆ ಇಲ್ಲದೆ ಇರೋದು, ಅದು ಇದು ಮತ್ತೊಂದು ಮಗದೊಂದು, ಜನರ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳೋದು ಅಂತದೆಲ್ಲವೂ ಕೂಡ ಆಯ್ತು. ಅದಾದ ಬಳಿಕ ಮಹಿಳೆಯರಿಗಂತೂ ವಿಪರೀತ ಅಂದ್ರೆ ವಿಪರೀತ ಸ್ಟ್ರಿಕ್ಟ್ ಅಲ್ಲಿ ಮಹಿಳೆಯರು ಎಲ್ಲೂ ಕೂಡ ಪಾಲ್ಗೊಳ್ಳುವ ಹಾಗಿಲ್ಲ ಅಥವಾ ಮಹಿಳೆಯರು ಉನ್ನತ ಹುದ್ದೆಯಲ್ಲಿ ಇರುವ ಹಾಗಿಲ್ಲ. ಈ ರೀತಿಯಾಗಿ ಮಹಿಳೆಯರ ಶೋಷಣೆಯನ್ನ ಎಷ್ಟು ಮಾಡಬೇಕೋ ಮುಂಚೆನೂ ಮಾಡಿದ್ರು, ಈಗಲೂ ಕೂಡ ಅವರು ಮುಂದುವರಿಸಿಕೊಂಡೇ ಹೋಗ್ತಾ ಇದ್ದಾರೆ. ಅದರ ನಡುವೆ ಸ್ವಲ್ಪ ವರ್ಷಗಳಾದ ಬಳಿಕ ಭಾರತ ನಿಧಾನಕ್ಕೆ ತಾಲಿಬಾನಿಗಳ ವಿಚಾರದಲ್ಲಿ ಸ್ವಲ್ಪ ಸಾಫ್ಟ್ ಆಗೋದಿಕ್ಕೆ ಶುರುವಾಯಿತು. ಅಂದ್ರೆ ಅವರಿಗೆ ಸಹಾಯ ಹಸ್ತವನ್ನ ಚಾಚೋದು, ಅದಾದ ಬಳಿಕ ಅಲ್ಲಿ ಭೂಕಂಪ ಆದಾಗಲೂ ಕೂಡ ಭಾರತದಿಂದ ಸಾಕಷ್ಟು ಸವಲತ್ತುಗಳನ್ನ ಅಲ್ಲಿ ಕೊಡಲಾಗಿತ್ತು ಅಥವಾ ಭಾರತದಿಂದ ಸಹಾಯ ಹಸ್ತವನ್ನ ಚಾಚೋದು, ಇಂತಹ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇತ್ತು. ಹೀಗೆ ಇದೆಲ್ಲವೂ ಕೂಡ ನಡೀತಿರುವಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಅಲ್ಲಿನ ವಿದೇಶಾಂಗ ಸಚಿವ amir khan muttaqi ಇದೀಗ ಭಾರತಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಮುತ್ತಕಿ ಯಾರು ಅಂದ್ರೆ ಒಂದು ಕಾಲದಲ್ಲಿ ಮೋಸ್ಟ್ ವಾಂಟೆಡ್ ಉಗ್ರ, ಇಡೀ ಜಗತ್ತಿಗೆ ಬೇಕಾದಂತ ಉಗ್ರ, ರಷ್ಯಾ, ಅಮೆರಿಕ ಎಲ್ಲ ದೇಶಗಳು ಕೂಡ ಕಣ್ಣಿಟ್ಟಿದ್ದಂತ ಉಗ್ರ, ಭಾರತಕ್ಕೂ ಕೂಡ ಬೇಕಾದಂತ ಉಗ್ರ. ನೇರವಾಗಿ ಉಗ್ರ ಚಟುವಟಿಕೆಗಳಲ್ಲಿ ಭಾಗಿಯಾಗದೇ ಇದ್ರೂ ಕೂಡ ಉಗ್ರ ಚಟುವಟಿಕೆಗಳಿಗೆ ಬೆಂಬಲ ಕೊಟ್ಟಿದ್ದಂತ ಆರೋಪ ಈ ಮುತ್ತಕಿ ಮೇಲೆ ಇತ್ತು. ಹಾಗೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಈತನ ವಿರುದ್ಧವಾಗಿಯೂ ಕೂಡ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿತ್ತು. ಅಷ್ಟರ ಮಟ್ಟಿಗೆ ಮುತ್ತಕಿಯನ್ನ ಎಲ್ಲರೂ ಕೂಡ ವಿರೋಧಿಸ್ತಾ ಇದ್ರು. ಆದ್ರೆ ಅದಾದ ಬಳಿಕ ತಾಲಿಬಾನಿಗಳ ಸರ್ಕಾರ ಬಂದ ಬಳಿಕ ಈ ಮುತ್ತಕಿ ಅಲ್ಲಿನ ವಿದೇಶಾಂಗ ಸಚಿವರಾದ್ರು. ಕೇವಲ ಮುತ್ತಕಿ ಅಂತಲ್ಲ, ಈ ರೀತಿ ಯಾರ್ಯಾರು ಉಗ್ರರು ಇದ್ರು, ಮೋಸ್ಟ್ ವಾಂಟೆಡ್ ಉಗ್ರರು, ಅಲ್ಲಿ ಉನ್ನತ ಹುದ್ದೆಯನ್ನ ಅವರೆಲ್ಲರೂ ಕೂಡ ಅಲಂಕರಿಸಿ ಬಿಟ್ಟಿದ್ದಾರೆ. ಇಂತಹ ಮುತ್ತಕಿ ಭಾರತಕ್ಕೆ ಇದೀಗ ಎಂಟ್ರಿ ಕೊಟ್ಟಾಗಿದೆ. ಒಂದು ವಾರಗಳ ಪ್ರವಾಸ. ಇನ್ನು ಯಾರ್ಯಾರನ್ನ ಭೇಟಿ ಆಗ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈಗಾಗಲೇ ಜೈಶಂಕರ್ ಜೊತೆಗೆ ಮಾತುಕತೆ ಎಲ್ಲವೂ ಕೂಡ ಆಗಿದೆ. ಆ ಸಂದರ್ಭದಲ್ಲಿ ಒಂದಷ್ಟು ಬೆಳವಣಿಗೆ ಆಗಿದೆ. ಒಂದು ಐದು ಒಪ್ಪಂದಗಳಿಗೆ ಪರಸ್ಪರ ಸಹಿಯನ್ನ ಹಾಕಲಾಗಿದೆ. ಪ್ರಮುಖವಾಗಿ ಮುತ್ತಕಿಯ ಒಂದು ಘೋಷಣೆ ಸ್ವಲ್ಪ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಅದೇನಪ್ಪಾ ಅಂದ್ರೆ, ಅಫ್ಘಾನಿಸ್ತಾನದ ನೆಲವನ್ನ ಯಾವುದೇ ಉಗ್ರ ಚಟುವಟಿಕೆಗಳಿಗೆ ಬಳಸಿಕೊಳ್ಳೋದಿಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿದೀಗ ಮುತ್ತಕಿ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಜೊತೆಗೆ ಭಾರತದ ರಾಯಭಾರಿ ಕಚೇರಿ ಏನಿತ್ತು ಕಾಬೂಲ್ನಲ್ಲಿ, ಅದನ್ನ ಮತ್ತೊಮ್ಮೆ ತೆರಿಬೇಕು, ಅದನ್ನ ಮತ್ತೊಮ್ಮೆ ಉನ್ನತ ಹಂತಕ್ಕೆ ಏರಿಸಬೇಕು ಎನ್ನುವ ರೀತಿಯಲ್ಲೂ ಕೂಡ ಅಫ್ಘಾನಿಸ್ತಾನದ ಮುತ್ತಕಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಜೈಶಂಕರ್ ಓಕೆ ಅಂತ ಹೇಳಿ ಸಹಿಯನ್ನ ಕೂಡ ಮಾಡಿದ್ದಾರೆ. ಅದರ ಜೊತೆಗೆ ಅವರಿಗೊಂದಷ್ಟು ಸವಲತ್ತು ಕೊಡುವಂತ ವಿಚಾರದಲ್ಲಿ, ಅವರಿಂದ ನಮಗೆ ಸಹಕಾರದ ವಿಚಾರದಲ್ಲಿ ಈ ರೀತಿಯ ಒಂದಷ್ಟು ಒಪ್ಪಂದ ಮಾತುಕತೆ ಎಲ್ಲವೂ ಕೂಡ ಆಗಿದೆ. ಅದರಲ್ಲಿ ಮುತ್ತಕಿಯ ಸ್ಟೇಟ್ಮೆಂಟ್ ಒಂದು ಇದೀಗ ಗಮನ ಸೆಳೀತಾ ಇದೆ. ನಮ್ಮ ನೆಲವನ್ನ ಯಾವುದೇ ಉಗ್ರ ಚಟುವಟಿಕೆಗಳಿಗೆ, ಅಂದ್ರೆ ಭಾರತದ ವಿರುದ್ಧದ ಉಗ್ರ ಚಟುವಟಿಕೆಗಳಿಗೆ ಬಳಸೋದಿಕ್ಕೆ ನಾವು ಅವಕಾಶವನ್ನ ಮಾಡಿಕೊಡೋದಿಲ್ಲ ಎನ್ನುವಂತ ಮಾತು. ಇದೆಲ್ಲವೂ ಕೂಡ ಆಗ್ತಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡೋಣ. ಇದು ಬದಲಾದಂತ ರಾಜಕೀಯ. ಈಗ ಅಫ್ಘಾನಿಸ್ತಾನ ಭಾರತಕ್ಕೆ ಯಾಕೆ ಬಹಳ ಪ್ರಮುಖ ಆಗಿತ್ತು ಈ ಸಂದರ್ಭದಲ್ಲಿ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈಗ ಏನಾಗಿದೆ ಅಂದ್ರೆ, ಮುತ್ತಕಿ ಆ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದ ಹಾಗೆ ಪಾಕಿಸ್ತಾನ ಆ ಕಡೆಯಿಂದ ರಿಯಾಕ್ಟ್ ಮಾಡಿದೆ. ಅಫ್ಘಾನಿಸ್ತಾನವೇ ನಮಗೆ ಮೊದಲ ಶತ್ರು ಎನ್ನುವಂತ ರೀತಿಯಲ್ಲಿ. ಅಂದ್ರೆ ಪಾಕಿಸ್ತಾನಕ್ಕೆ ಅದರಲ್ಲಿ ಉರಿ ಬಿದ್ದಿರೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಆ ಜೊತೆಗೆ ಏನಾಗಿದೆ ಅಂದ್ರೆ, ಈಗ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಜೊತೆಗೆ ಸಂಬಂಧ ಕಂಪ್ಲೀಟ್ ಹಳಸ್ ಹೋಗ್ಬಿಟ್ಟಿದೆ. ಅಫ್ಘಾನಿಸ್ತಾನದ ಈ ಟಿ ಟಿ ಪಿ ಅಂತ ಏನಿದೆ, ಪಾಕಿಸ್ತಾನ ಹೇಳುತ್ತೆ ಅವರು ಉಗ್ರ ಸಂಘಟನೆ ಅಂತ ಹೇಳಿ. ಆ ಟಿ ಟಿ ಪಿ ನಿರಂತರವಾಗಿ ಪಾಕಿಸ್ತಾನಕ್ಕೆ ತೊಂದರೆಯನ್ನು ಕೊಡ್ತಾನೆ ಇದೆ. ಮೊನ್ನೆ ಹನ್ನೆರಡು ಸೈನಿಕರ ಹತ್ಯೆಯೂ ಕೂಡ ಆಯ್ತು. ಅವ್ರನ್ನ ಉಡಾಯಿಸ್ತೀವಿ ಅಂತ ಹೇಳಿ ಪಾಕಿಸ್ತಾನ ತನ್ನ ನೆಲದಲ್ಲೇ ಏರ್ ಸ್ಟ್ರೈಕ್ ಅನ್ನು ಮಾಡಿ ತನ್ನ ನಾಗರಿಕರನ್ನ ಕೊಂದು ಹಾಕಿದಂತ ಬೆಳವಣಿಗೆಯನ್ನು ಕೂಡ ನೀವೆಲ್ಲರೂ ಕೂಡ ಗಮನಿಸಿದ್ರೆ. ಅಷ್ಟರ ಮಟ್ಟಿಗೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ನಡುವೆ ತಿಕ್ಕಾಟ ನಡೀತಾ ಇದೆ. ಈ ಅವರಿಬ್ಬರ ನಡುವೆ ತಿಕ್ಕಾಟ ನಡೆಯುವ ಸಂದರ್ಭದಲ್ಲಿ ಅಫ್ಘಾನಿಸ್ತಾನದ ಸ್ನೇಹ ಭಾರತಕ್ಕೆ ಪಾಕಿಸ್ತಾನವನ್ನ ಮಣಿಸುವಂತ ಉದ್ದೇಶದಿಂದ ಬೇಕಾಗಿತ್ತು ಅಂತ ಅನ್ಸತ್ತೆ. ಈ ಬೆಳವಣಿಗೆಯನ್ನ ಗಮನಿಸ್ತಾ ಇದ್ದಾರೆ. ಅನಿವಾರ್ಯನ ಏನೋ ಗೊತ್ತಿಲ್ಲ, ಬಟ್ ಇದೆಲ್ಲವೂ ಕೂಡ ಗಮನಿಸ್ತಾ ಇದ್ರೆ ಈ ರೀತಿಯಾದಂಥ ಯೋಚನೆ ನಮ್ಮವರಿಗೆ ಇರಬಹುದು ಅಂತ ಅನ್ಸತ್ತೆ. ಜೊತೆಗೆ ಅಫ್ಘಾನಿಸ್ತಾನ ಏನಾಗ್ಬಿಟ್ಟಿದೆ, ಆ ನೆಲವನ್ನ ಬಳಸ್ಕೊಳ್ಳೋದಕ್ಕೆ ಎಲ್ಲ ಪ್ರಬಲ ರಾಷ್ಟ್ರಗಳು ಕೂಡ ಪ್ರಯತ್ನವನ್ನ ಪಡುತ್ತೆ. ಯಾಕಂದ್ರೆ ಆ ಭೌಗೋಳಿಕತೆ ಆಗಿದೆ. ಸುತ್ತಮುತ್ತ ಈ ಕಡೆ ಚೀನಾ, ಈ ಕಡೆ ಭಾರತ, ನಮ್ದು ಅವ್ರದ್ದು ನಡುವೆ ಗಡಿ, ನೇರ ಗಡಿ ಇಲ್ಲದೆ ಇದ್ರೂ ಕೂಡ ಪಿ ಓ ಕೆ ಏನಾದ್ರೂ ನಮ್ಮ ವಶದಲ್ಲೇ ಇದ್ದಿದ್ರೆ ನಮಗೂ ಅವ್ರ ಜೊತೆ ಗಡಿ ಶೇರ್ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬರ್ತಾ ಇತ್ತು. ಒಟ್ಟಾರೆ ಈ ಕಡೆ ಭಾರತ ಇದೆ, ಈ ಕಡೆ ಪಾಕಿಸ್ತಾನ ಇದೆ, ಚೀನಾ ಹೇಳಿದ್ನಲ್ಲ, ಚೀನಾ ಆಯ್ತು, ಈ ಕಡೆ ರಷ್ಯಾ ಇದೆ, ಇರಾನು, ಇಂತಹ ದೊಡ್ಡ ದೊಡ್ಡ ರಾಷ್ಟ್ರಗಳು ಸುತ್ತಮುತ್ತ ಇದ್ದಾವೆ. ಎಲ್ಲ ರಾಷ್ಟ್ರಗಳು ಕೂಡ ಆ ನೆಲವನ್ನ ಬಳಸ್ಕೊಳ್ಳೋದಿಕ್ಕೆ ಪ್ರಯತ್ನವನ್ನ ಪಡ್ತಾನೆ ಇರುತ್ತೆ. ಚೀನಾ ಅಂಥದ್ದೊಂದು ಪ್ರಯತ್ನವನ್ನ ಈಗಾಗಲೇ ಆರಂಭಿಸಿ ಬಿಟ್ಟಿದೆ, ಅಲ್ಲಿರುವಂತಹ ಸಂಪನ್ಮೂಲದ ಮೇಲೆ ಕಣ್ಣು ಹಾಕಿದೆ. ರಷ್ಯಾ ಅಂತೂ ಅವ್ರ ಜೊತೆಗೆ ಸ್ನೇಹವನ್ನ ಇಟ್ಕೊಂಡಿದೆ. ಇಂಥ ಪರಿಸ್ಥಿತಿ ಇರುವಂತ ಸಂದರ್ಭದಲ್ಲೂ ಕೂಡ ಭಾರತಕ್ಕೆ ಅಫ್ಘಾನಿಸ್ತಾನ ಅನಿವಾರ್ಯ ಆಗಿತ್ತು ಅಂತ ಅನ್ಸತ್ತೆ.
ಅಂದ್ರೆ ಎಲ್ಲ ಪ್ರಬಲ ರಾಷ್ಟ್ರಗಳು ಕೂಡ ನಮಗ್ ಬೇಕು ನಮಗ್ ಬೇಕು ಆ ನೆಲ ಅಂತ ಪ್ರಯತ್ನ ಪಡ್ತಿರುವ ಸಂದರ್ಭದಲ್ಲಿ, ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಬಳಸ್ಕೊಳ್ಳೋದಕ್ಕೆ, ಈ ಸಂದರ್ಭದಲ್ಲಿ ಭಾರತಕ್ಕೂ ಕೂಡ ಅಫ್ಘಾನಿಸ್ತಾನದ ಸ್ನೇಹ ಅವಶ್ಯಕತೆ ಇತ್ತು ಅಂತ ಅನ್ಸತ್ತೆ. ಅದೆಲ್ಲದಕ್ಕೂ ಕೂಡ ಮಿಗಿಲಾಗಿ ಏನಾಗ್ತಿದೆ ಅಂದ್ರೆ, ಈ ಪಾಕಿಸ್ತಾನದ ಸಾಕಷ್ಟು ಉಗ್ರ ಸಂಘಟನೆಗಳು ಈ ಅಫ್ಘಾನಿಸ್ತಾನದ ನೆಲವನ್ನೇ ಬಳಸ್ಕೊಳ್ಳುತ್ತೆ ಭಾರತದ ವಿರುದ್ಧ ದಾಳಿ ಮಾಡೋದಕ್ಕೆ. ಉದಾಹರಣೆಗೆ ಹಿಂದೆ ವಾಜಪೇಯಿ ಅವರ ಕಾಲದಲ್ಲಿ ಕಂದಹಾರ್ ಅಪಹರಣದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆಗ ಅಪಹರಣ ಮಾಡಿದಂತ ಫ್ಲೈಟ್ ಎಲ್ಲಿಗೆ ಹೋಗಿತ್ತು ಅಂದ್ರೆ ಅಫ್ಘಾನಿಸ್ತಾನದ ಕಂದಹಾರ್ಗೆ ತೆಗೆದುಕೊಂಡು ಹೋಗಲಾಗಿತ್ತು. ಅಂದ್ರೆ ಈ ರೀತಿಯಾಗಿ ಅಫ್ಘಾನಿಸ್ತಾನದ ನೆಲವನ್ನ ಭಾರತದ ವಿರುದ್ಧ ನಿರಂತರವಾಗಿ ಬಳಸ್ಕೊಂಡು ಬರಲಾಗ್ತಾ ಇದೆ. ಹೀಗಾಗಿ ಈಗ ಮುತ್ತಕಿ ಸ್ಟೇಟ್ಮೆಂಟ್ ಏನಿದೆ ಅಂದ್ರೆ, ನಾವು ಇನ್ ಮುಂದೆ ಅವಕಾಶವನ್ನು ಮಾಡ್ಕೊಡೋದಿಲ್ಲ ಎನ್ನುವ ರೀತಿಯಲ್ಲಿ. ಹೀಗಾಗಿ ಈ ಒಂದು ವಿಚಾರದಲ್ಲೂ ಕೂಡ ಅಫ್ಘಾನಿಸ್ತಾನ ನಮಗೆ ಅನಿವಾರ್ಯ ಆಗಿತ್ತು ಅಂತ ಅನ್ಸತ್ತೆ. ಯಾಕಂದ್ರೆ ಈಗಾಗಲೇ ಪಾಕಿಸ್ತಾನದ ವಿರುದ್ಧ ಅವರಿಗೆ ಬಹಳ ದೊಡ್ಡ ಮಟ್ಟಿಗಿನ ಶತ್ರುತ್ವ ಬೆಳೀತಾ ಇದೆ. ಪಾಕಿಸ್ತಾನ ಎಲ್ಲಿವರೆಗೆ ಹೋಗಿದೆ ಅಂದ್ರೆ, ನಾವು ಟಿ ಟಿ ಪಿಯ ಮುಖ್ಯಸ್ಥರನ್ನ ಹೊಡೆದಾಕ್ತೀವಿ ಅಂತ ಹೇಳಿ ಕಾಬೂಲ್ ಮೇಲೆ ಏರ್ ಸ್ಟ್ರೈಕ್ ಕೂಡ ಮಾಡಿದೆ. ಈಗ ಏರ್ ಸ್ಟ್ರೈಕ್ ಕಾಬೂಲ್ ಮೇಲೆ ದೊಡ್ಡ ಮಟ್ಟಿಗಿನ ವಾಯುದಾಳಿಯನ್ನು ಕೂಡ ಪಾಕಿಸ್ತಾನ ಮಾಡಿಬಿಟ್ಟಿದೆ. ಅಷ್ಟರ ಮಟ್ಟಿಗೆ ಅವ್ರ ನಡುವೆ ಶತ್ರುತ್ವ ಇದೆ. ಹೀಗಾಗಿ ಅವರಿಬ್ರು ಶತ್ರುಗಳಾದಂಥ ಸಂದರ್ಭದಲ್ಲಿ ಪಾಕಿಸ್ತಾನದ ಶತ್ರು ನಮಗೆ ಮಿತ್ರ ಎನ್ನುವ ರೀತಿಯಲ್ಲಿ ಭಾರತಕ್ಕೆ ಬೇಕಾಗಿತ್ತು ಅಂತ ಅನ್ಸತ್ತೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ನೋಡೋಣ ಈ ವಿಚಾರದಲ್ಲಿ ಇನ್ನೂ ಏನೇನು ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ನಿಮ್ಗೆ ಏನ್ ಅನ್ಸ್ತದೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.